ನಾನು ಈ ವಿಚಾರದ ಬಗ್ಗೆ ಮಾತಾಡಬೇಕಾದ್ರೆ Madanayakanahalli ಮತ್ತು ರಾಜಾನುಕುಂಟೆ ಎರಡು ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಪೊಲೀಸ್ ಠಾಣೆ ಏನಿತ್ತು, ಇದು ಗ್ರಾಮಾಂತರ ಭಾಗಕ್ಕೆ ಸೇರ್ಕೊಂಬಿಟ್ಟಿತ್ತು. ಗ್ರಾಮಾಂತರ ಭಾಗದ D Y S P S P ಅವರು ಅದರ ಮೇಲೆ ಕಂಟ್ರೋಲ್ ಇತ್ತು. ನಾವು ನಗರ ಪ್ರದೇಶದಲ್ಲಿದ್ದರೂ ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದರೂ ಕೂಡ ಪೊಲೀಸ್ ಠಾಣೆಗಳು ಗ್ರಾಮಾಂತರ ಭಾಗಕ್ಕೆ ಸೇರಿತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಅವುಗಳನ್ನು ನಗರ ಪ್ರದೇಶಕ್ಕೆ ತಗೊಳ್ಬೇಕು, ಕಮಿಷನರೇಟಿಗೆ ತಗೊಳ್ಬೇಕು, ಕಮಿಷನರ್ ಅಂಡರ್ಗೆ ತಗೊಳ್ಬೇಕು ಅನ್ನೋ ವಿಚಾರಕ್ಕೆ ರಾಜಾನುಕುಂಟೆ ಮತ್ತು Madanayakanahalli ಎರಡೂ ಪೊಲೀಸ್ ಠಾಣೆಗಳನ್ನು ನಗರ ಪ್ರದೇಶಕ್ಕೆ ತಗೊಳ್ತೀವಿ ಅಂತ ಏನು ಅವ್ರು ಘೋಷಣೆ ಮಾಡಿದ್ರು. ವೈಜ್ಞಾನಿಕವಾಗಿ ಎಲ್ಲೋ ಒಂದು ಕಡೆ ತಪ್ಪಾಗಿತ್ತು. ಏನಂದರೆ Madanayakanahalli ಪೊಲೀಸ್ ಠಾಣೆಯನ್ನು ಕೆಲವು ಗ್ರಾಮಗಳನ್ನು, ಅಂದರೆ Dasanapura ಹೋಬಳಿ ಸಂಪೂರ್ಣ ಹೋಬಳಿ Madanayakanahalli ಪೊಲೀಸ್ ಠಾಣೆಗೆ ಬರ್ತಿತ್ತು. ಕೆಲವು ಗ್ರಾಮಗಳನ್ನ ತೆಗೆದ್ಬಿಟ್ಟು ಬಾ ಬಾಗಲಗುಂಟೆ ಸ್ಟೇಷನ್ಗೆ, ಕೆಲವು ಗ್ರಾಮಗಳನ್ನ ತೆಗೆದ್ಬಿಟ್ಟು ಸೋಲದೇವನಹಳ್ಳಿ ಸ್ಟೇಷನ್ಗೆ, ಮತ್ತೆ ಕೆಲವು ಗ್ರಾಮಗಳನ್ನು ಪೀಣ್ಯ ಸ್ಟೇಷನ್ಗೆ, ಒಂದಷ್ಟು ಗ್ರಾಮಗಳನ್ನು ಹಾಗೆ Madanayakanahalli ಪೊಲೀಸ್ ಠಾಣೆ ಅಂತ ಉಳಿಸಿದರು. ಹಾಗೆ ಆ ಕಡೆ ರಾಜನಕುಂಟೆಯಲ್ಲೂ ಕೂಡ ಸಹ ಅದೇ ರೀತಿ ಆಗಿತ್ತು. ಒಂದಷ್ಟು ದೊಡ್ಡಬಳ್ಳಾಪುರಕ್ಕೆ, ಒಂದಷ್ಟು ಚಿಕ್ಕಜಾಲಕ್ಕೆ, ಬ್ಯಾಟರಾಯನಪುರ ಕ್ಷೇತ್ರದ ಚಿಕ್ಕಜಾಲಕ್ಕೆ ಹೋಗ್ತಾ ಇತ್ತು, ನಾಗದಾಸನಹಳ್ಳಿ ಮತ್ತು ಅದೆಲ್ಲ. ಮತ್ತೊಂದಷ್ಟು ಯಲ ಯಲಹಂಕ ಉಪನಗರ ಠಾಣೆಗೆ ಹೋಗ್ತಾ ಇತ್ತು, ನ್ಯೂ ಟೌನ್ಗೆ ಹೋಗ್ತಿತ್ತು. ಇಲ್ಲಿ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಸಾರ್ವಜನಿಕರು ಯಾವ್ಯಾವ ಪ್ರದೇಶದವರು ಯಾವ್ಯಾವ ಠಾಣೆಗೆ ಹೋಗಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಡ್ತಾ ಇತ್ತು. ಜೊತೆಗೆ ದೂರ ದೂರದ ಠಾಣೆಗಳಿಗೆ ಹೋಗಬೇಕಾಗಿತ್ತು. ಮತ್ತು ಕೋರ್ಟ್ಗಳು ಹಾಗೆ, ಕೋರ್ಟ್ಗಳು ಕೂಡ ಏನಾಗುತ್ತೆ ಅಂದರೆ ಒಂದೊಂದು ಪೊಲೀಸ್ ಸ್ಟೇಷನು ಒಂದೊಂದು ಪೋ ಕೋರ್ಟ್ಗಳಿಗೆ ಸಂಬಂಧಪಟ್ಟಿರುತ್ತೆ, ಅಲ್ಲಿ ಕೂಡ ಗೊಂದಲ ಮೂಡ್ತಾ ಇತ್ತು. ಜೊತೆಗೆ ಅಧಿಕಾರಿಗಳು ಕೂಡ ವಿಭಿನ್ನವಾಗಿರೋದ್ರಿಂದ ಬೇರೆ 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 ಒಂದೊಂದು ಹತ್ತತ್ತು ಕಿಲೋಮೀಟ್ರಿಗೆ, ಐದೈದು ಕಿಲೋಮೀಟ್ರಿಗೆ, ಎರಡೆರಡು ಕಿಲೋಮೀಟ್ರಿಗೂ ಕೂಡ ಪೊಲೀಸ್ ಠಾಣೆಗಳು ಚೇಂಜ್ ಆಗ್ತಿದ್ರಿಂದ ಭಾಳ ದೊಡ್ಡ ಗೊಂದಲ ಆಗೋಗಿತ್ತು. ಇದನ್ನು ನಮ್ಮ ಮುಖಂಡರುಗಳು, ಸಾರ್ವಜನಿಕರು ವಿಶೇಷವಾಗಿ ನಮ್ಮ ಶಾಸಕರ ಬಳಿ ಕೇಳಿಕೊಂಡಾಗ, ಅವರು ಗಮನಕ್ಕೆ ತಂದಾಗ, ಅವರು ಆಗಲೇ ಕ್ರಾ ಕಾರ್ಯಪ್ರವೃತ್ತರಾಗಿದ್ದರು. ಅವರು ಸಮಸ್ಯೆಯ ಮೂಲನ ಮೊದಲೇ ಅರ್ಥ ಅರ್ಥಕೊಂಡು ಕೂಡಲೇ ಸಂಬಂಧಪಟ್ಟಂಥ ಗೃಹ ಸಚಿವರಾದ ಮಾನ್ಯ ಜಿ ಪರಮೇಶ್ವರ್ ಅವ್ರಿಗೆ, ಆಮೇಲೆ ನಮ್ಮ ವರಿಷ್ಠ ಪೊಲೀಸ್ ಅಧಿಕಾರಿಗಳಿಗೆ, ಕಮಿಷನರ್ಗೆ, ಸಲೀಂ ಜಿ ಅವ್ರಿಗೆ ಎಲ್ರಿಗೂ ಕೂಡ ಮನದಟ್ಟು ಮಾಡಿ ಹಲವಾರು ಬಾರಿ ಅದು ಮತ್ತೆ ಮತ್ತೆ ಚೇಂಜ್ ಆದಾಗಲೂ ಕೂಡ ಮತ್ತೆ ಮತ್ತೆ ಭೇಟಿ ಮಾಡಿ ಇದರ ಸಮಸ್ಯೆನ ಅರ್ಥ ಮಾಡಿಸುವಲ್ಲಿ ಸಫಲರಾಗಿದ್ದರ ಕಾರಣ Madanayakanahalli ಮತ್ತು ರಾಜಾನುಕುಂಟೆ ಪೊಲೀಸ್ ಸ್ಟೇಷನ್ ಸಂಪೂರ್ಣವಾಗಿ ಈಗ ಯಾವುದೇ ರೀತಿಯಾದಂಥ ವಿಭಾಗಗಳಿಲ್ಲ. Madanayakanahalli ಸಂಪೂರ್ಣ ಏನು ಮೊದಲಿತ್ತು, ಇಡೀ Dasanapura ಹೋಬಳಿ ಈಗ ಕಮಿಷನರೇಟ್ ಅಂಡರ್ಗೆ ಬಂದಿದೆ. ರಾಜಾನುಕುಂಟೆ ಸಂಪೂರ್ಣವಾಗಿ ಏನು ಅದ್ರ ವ್ಯಾಪ್ತಿ ಇತ್ತು ಅದು ಕಮಿಷನರ್ ಅಂಡರ್ಗೆ ಬಂದಿದೆ. ಪ್ರಯೋಜನಗಳೇನಪ್ಪ ಅಂತ ಹೇಳಿದ್ರೆ, ಗ್ರಾಮಾಂತರದಲ್ಲಿ ಸಿಬ್ಬಂದಿ ಕಮ್ಮಿ ಇದ್ದರು, ವಿಶೇಷವಾಗಿ ಟ್ರಾಫಿಕ್ನಲ್ಲಿ ಸಿಬ್ಬಂದಿನೇ ಇರಲಿಲ್ಲ. ಇಡೀ ನೆಲಮಂಗಲ ಮೂರು ಠಾಣೆ ಮತ್ತು Madanayakanahalli ಠಾಣೆಯನ್ನು ಸೇರಿಸಿ ಹದಿನೈದು ಇಪ್ಪತ್ತು ಸಿಬ್ಬಂದಿ ಇದ್ದರು. ತುಂಬ ಜಿಲ್ಲೆಗಳಿಗೆ, ಕರ್ನಾಟಕದ ಬಹಳ ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂಥ ಏನು ಈ Madanayakanahalli ಸ್ಟೇಷನ್ನ ರಾಷ್ಟ್ರೀಯ ಹೆದ್ದಾರಿ ಇದೆ, ಭಾಳ ಅವಸ್ಥೆ ಆಗಿತ್ತು. ಭಾಳ ಜನ ಶಪಿಸ್ತಿದ್ರು, ಇಂಥ ಒಂದು ಟ್ರಾಫಿಕಲ್ಲಿ ನಾವು ಸಿಗಾಕೊಳ್ತಿದ್ದೀವಿ ಅಂತೇಳಿ. ನಗರ ಪ್ರದೇಶಕ್ಕೆ ಹೋಗಿದ್ರಿಂದ ತಂತಾನೆ ಸಿ ಸಿ ಕ್ಯಾಮ್ರಾಗಳನ್ನು ಎಲ್ಲ ಕಡೆ ಅಳವಡಿಸಬೇಕಾಗುತ್ತೆ, ಟ್ರಾಫಿಕ್ಗೆ ವಿಶೇಷವಾದ ಪೊಲೀಸ್ ಠಾಣೆಯನ್ನು ಕೊಡಬೇಕಾಗುತ್ತೆ, ಸಾರಥಿ ಜೀಪ್ಗಳು ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡಲಿಕ್ಕೆ ಓಡಾಡ್ತವೆ. ಹಾಗೆ ಏನು ಪೊಲೀಸ್ ಜೀಪ್ಗಳಿದ್ದಾವೆ ಅವು ಕೂಡ ಜಾಸ್ತಿ ಆಗುತ್ತೆ, ಗಸ್ತು ಜಾಸ್ತಿ ಆಗುತ್ತೆ, ಸಿಬ್ಬಂದಿ ಜಾಸ್ತಿ ಆಗ್ತಾರೆ, ಮತ್ತು ತಂತ್ರಜ್ಞಾನ ಭಾಳ ಜಾಸ್ತಿ ಇರುತ್ತೆ ನಗರ ಪ್ರದೇಶದ ಪೊಲೀಸ್ ಠಾಣೆಗಳಲ್ಲಿ. ಇವೆಲ್ಲವೂ ಒಂದು ರೀತಿಯಲ್ಲಿ ಈ ಭಾಗದ ಜನಕ್ಕೆ ಸಮಸ್ಯೆ ಆಗಿದ ಮೇಲೆ ಹೋರಾಟ ಮಾಡಲಿಕ್ಕೆ ಸಾಧ್ಯವಾಗದಂಥ ಒಂದು ಪರಿಸ್ಥಿತಿನಲ್ಲಿ ಮಾನ್ಯ ಶಾಸಕರ ವಿವೇಚನೆಯಿಂದ ಅವರ ಒಂದು ಹೋರಾಟ ಮತ್ತು ಒತ್ತಾಯದ ಫಲವಾಗಿ ಈ ಒಂದು ಕಾರ್ಯ ಆಗಿರೋದಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ನಮ್ಮ ಪಕ್ಷದ ಮುಖಂಡರು ಎಮ್ ಎಲ್ ಎ ಅವರನ್ನು ಭೇಟಿ ಮಾಡಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಕಾರಣ ಇಷ್ಟೇ, ಯಾವುದೇ ಕೆಲಸವನ್ನು ಯಾರೇ ಮಾಡಿದ್ರೂ ಸಹ ಮುಕ್ತಕಂಠದಿಂದ ಅಭಿನಂದನೆಯನ್ನು ಮಾಡಬೇಕಾಗಿದ್ದು ಬಹಳ ಮುಖ್ಯವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮುಂದಿನ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಪ್ರೇರಣೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಬಂದು ಅಭಿನಂದನೆಯನ್ನು ಮಾಡಿದ್ದಾರೆ. ನಮಗೂ ಕೂಡ ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಕಾರ್ಯವನ್ನು ಸಾರ್ವಜನಿಕರು ಗಮನಿಸಿದ್ದು ಮತ್ತು ಅದರ ಎಷ್ಟು ಸಮಸ್ಯೆ ಇತ್ತು ಅನ್ನೋದ ಮಹತ್ವವನ್ನು ತಿಳಿಸ್ಕೊಡುತ್ತೆ. ಪೊಲೀಸ್ ಸ್ಟೇಷನ್ ಹರಿದು ಹಂಚು ಹೋಗಿದ್ರಿಂದ ಆಗ್ತಿದ್ದಂಥ ಸಮಸ್ಯೆಗಳು ಬಹಳ ಇದ್ದುದನ್ನು ಗಮನಿಸಿ ಎಮ್ ಎಲ್ ಎ ಅವರು ಮಾಡಿರೋದನ್ನು ಜನ ಶ್ಲಾಘಿಸ್ತಿದ್ದಾರೆ. ನಮಗೂ ಕೂಡ ಬಹಳ ಹೆಮ್ಮೆ ಅನಿಸುತ್ತೆ ನಮ್ಮ ಶಾಸಕರ ಕಾರ್ಯಗಳು. ಇದೊಂದು ಐತಿಹಾಸಿಕ ಘಟನೆ ಅಂತ ನಾನು ಭಾವಿಸ್ತೀನಿ.